ಒಂದ್ ಪ್ಲೇಟ್ ಕೊಡೋಣ ಅಣ್ಣ, ಪಾಪ ನೋಡಿ ಬರ್ಬತ್ತೈತೆ ಮುಗ್ತಿ.
ನಮಸ್ಕಾರ ಮಾಡ್ಕೊಂಡು ಹೋಗಿ ಆ ಕಡೆ.
ಏ ಮೂಗ್ ಕೊಯ್ಬಿಡ್ತೀನಿ ಹಂಗೇನಿಂದ. ದೂರ ಇರಮ್ಮ, ಅನ್ನ ಸುಡ್ತೈತೆ ಹೋಗಕಂದ. ಇದು ಹೇಳಿ ಮಾತೆ ಕೇಳಲ್ಲಪ್ಪ. ದೂರ ಹೋಗ್ರಮ್ಮ, ಅನ್ನ ಸುಡ್ತು ಹೋಗ್ರಪ್ಪಟ. ನೋಡ್ತೀನಿ ಅಂತ ಉಳ್ಳ ನಾನ್ ನೋಡ್ತೀನಿ ಕಂದ, ನಂಗೆ ಆಡ್ಬೇಡ. ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಸುಮ್ಮನೆ ಕುತ್ಕೊಳ್ಳಿ, ದಡ್ಡಂಗ್ ಆಡ್ಬೇಡಿ, ನಾನೇ ಬರ್ತೇನೆ ನಾನು ಹುಡ್ಕೊಂಡು ಅಲ್ವಾ? ಸ್ವಲ್ಪ ಕಾಯಿ, ನಾನೇ ಬರ್ತೇನಂತೆ. ಏಯ್ ಪ್ರಸಾದ್ ತಿನ್ಸಾಗ ಹೋಗ, ಫಸ್ಟ್ ಪ್ರಸಾದ್ ತಿನ್ಸಿ. ಖಾಲಿ ಬೆಳಗ್ಗೆ ಐದು ಸಾವಿರ ಇಸ್ಕೊಂಡ್ಬಿಡ್ತೀನಿ ನಿಮ್ಮ ಮೇಲೆ ನಾನು.
ಕೊಡಂಗಿಲ್ಲ.
ನೋಡಲ್ಲ ಅಣ್ಣ, ಅಲ್ಲ ಬಳೆ ಚೂರಿ ತಗೋಣ ಅಲ್ಲಿ. ಅಣ್ಣ ನೀ ಕಾಸ ಬಳೆ ಚೂರಿ ತಗೋಣ, ಬಳೆ ಚೂರಿ ಅಲ್ಲ, ಬಳೆ ಚೂರಿ ಡಸ್ಟ್ಬಿನ್ ಹಾಕೋಣ ಅಲ್ಲಿ, ಅಲ್ಲಿ ಕಾಸ ನೋಡೋಣ, ಕಾಸ
ಇರಮ್ಮ ಇರಮ್ಮ, ಒಂದ್ ಹತ್ತು ನಿಮಿಷ ಇರಮ್ಮ. ಇಲ್ಲೇ ಇಟ್ಕೊಳ್ಳಿ, ಇಲ್ಲೇ ಇಟ್ಕೊಳಪ್ಪ, ಇಲ್ಲೇ ಇಟ್ಕೊ, ಇಲ್ಲೇ ಇಟ್ಕೊ.
ನೋಡಿ. ಖಾಲಿ ಬಿಟ್ಟೆ ದುಡ್ಡು ಇಸ್ಕೊಂಡ್ಬಿಡ್ತೇನೆ, ಸುಮ್ಮನೆ ಬಿಡ್ಬೇಕು.
ಶ್ರೀ ಕ್ಷೇತ್ರ ದುರ್ಗಾಸ್ಥಳ.
ಫಸ್ಟ್ ನಟ್ರು ಪ್ರಸಾದ್ ತಿನ್ನೋದ್ರಪ್ಪ. ನಾನು ಅವಾಗಿಂದ ಹೇಳ್ತೈತೆ ನೋಡಿ, ಯಾರು ಬಡವ್ರು ಬಂದಿರಾ ಕೇಳತ್ರ, ಯಾರು ಬಡವ್ರು ಬಂದಿದ್ದೀರಾ, ನಮ್ಮ ಮಕ್ಕಳು ಸಾಕಾಗಲ್ಲ, ನಮ್ಗೆ ತುಂಬಾ ಕಷ್ಟ ಇದೀವಿ, ಎರಡು ಮಕ್ಕಳು ನಮಗೆ, ಎರಡು ಮಕ್ಕಳು ನಮ್ಮ ಮನೆಗೆ ತೊಂದರೆ ಆಯ್ತು ಅಂತಕ್ಕಂಥವ್ರಿದ್ರೆ ಸ್ವಲ್ಪ ವೇಟ್ ಮಾಡಿ ಸಹಾಯ ಮಾಡ್ತೀವಿ. ಯಾರ ಮನೇಲಿ ಅಪ್ಪ ಅಮ್ಮ ಸಾಕ್ತಾ ಇರ್ತೀರಾ, ನಮ್ಮ ಅಪ್ಪ ಅಮ್ಮ ಸಾಕೋದೇ ಕಷ್ಟ ಆಗ್ತದೆ ಅಣ್ಣ, ನಮ್ಗೆ ಕೆಲ್ಸಕ್ಕಾಗ್ತಿಲ್ಲ ಅಂತ ಅಕ್ಕಿ ಕೊಡ್ತೀವಿ. ಯಾರು ಬಡವ್ರು ಬಂದು ತುಂಬಾ ಬಡವ್ರು ಬಂದಿರಾ, ನಮ್ಮ ಮನೆ ಮಕ್ಕಳು ಸಾಕ್ತಿಲ್ಲ ಅಂತಕ್ಕಂದ್ರೆ ಸ್ಯಾರಿ ಕೊಡ್ತೀವಿ. ಅರ್ಥ ಆಗತ್ರ? ದುಡ್ಡು ಮಾತ್ರ ಕೊಡಲ್ಲ, ದುಡ್ಡು ನಿಲ್ಸ್ಬಿಟ್ಟಿದೀವಿ. ದುಡ್ಡು ಕೊಡೋಕೋರೆಲ್ಲ ಬಂದು ದುಡ್ಡು ಕೇಳ್ತೀರಿ ಈಗ ಇಷ್ಟೇ ಕೊಡಿ ಅಂತ. ಹಂಗಾಗಿ ದುಡ್ಡು ಮಾತ್ರ ಕೊಡಲ್ಲ, ಸಹಾಯ ಮಾಡ್ತೀವಿ. ದುಡ್ಡು ಕೊಟ್ರೆ ಶುರು ಆಯ್ತಾರಲ್ಲ, ನಮ್ಮನೆ ಹುಷಾರಿಲ್ಲ ನಮ್ಮನೆ ಹುಷಾರಿಲ್ಲ ಅಂತ ದುಡ್ಡು ಕೊಡೋ ಬರ್ಬ ಹಂಗ್ ಕೇಳಬಾರ್ದು. ನಾವು ವಿಚಾರ ಮಾಡಿ ಸಹಾಯ ಮಾಡ್ತೀವಿ.
ನಿಜವಾಗ್ಲೂ ಹಂಗೆ ಆಗ್ಬಿಡ್ತೈತೆ.
ಇಲ್ಲಿ ನೋಡಿ, ಸಹಾಯ ಮಾಡೋದಾದ್ರೆ ವಿಚಾರ ಮಾಡಿ ಸಹಾಯ ಮಾಡ್ತೀವಿ. ಯಾಕೆಂದ್ರೆ ಸುಮ್ ಸುಮ್ನೆ ಸಹಾಯ ಮಾಡಲ್ಲ. ಈಗ ಸಹಾಯ ಮಾಡಿ ಮಾಡಿ ನೋಡಿರ್ತೀರಿ ನೀವೆಲ್ಲ, ಒಂದು ಸರಿ ಸಹಾಯ ಮಾಡಿ ಅದನ್ನ ದುರುಪಯೋಗ ಪಡಿಸಿ ಜನ ದುರುಪಯೋಗ ಪಡಿಸಿರ್ತೀರಿ. ಅಂತರ ಫ್ರೀ ಕಟ್ತೀವಿ ಅಂದ್ರೆ,
ಆ ಕಡೆಯಿಂದ ಬಂದ್ರೆ ಎಲ್ಲಾರು ಮಾಡ್ತಾರೆ.
ಅಂತರ ಫ್ರೀ ಕಟ್ತೀವಿ ಅಂತಂದ್ರೆ ಒಬ್ರಿಗೆ ಅಂತರ ಮಕ್ಳಿಗೆ ಫ್ರೀ ಕಟ್ಟಿದ್ರೆ ಗಂಡ ಹೆಂಡತಿ ಫ್ರೀ ಕಟ್ಕೊಂಡು ಹೋಗ್ತಾರ ಅಂತರ. ಹ್ಯಾಂಡಿಕ್ಯಾಪ್ಟ ಮತ್ ಬಾಯಲ್ಲಿ ಊಟ ಬಾಯಲ್ಲಿ ಬಾ, ನಿನ್ನ ಕೂತ ನೀ ಕೂತ ನೀ ಕೂತ ನೀ ಕೂತಕ್ಕಂತ
ಫಸ್ಟ್ ಪ್ರಸಾದ ತಾಳ್ರಿ, ಪ್ರಸಾದ ಅಣ್ಣವ್ರಿ ಬರ, ಪ್ರಸಾದ ಕಳ್ಸೋರ್ನಿ, ಕಳ್ಸಿ ಕಳ್ಸೋರ್ನಿ ಯಾವ್ದಾರು.
ಪ್ರಸಾದ ಅವ್ವ ಅವ್ವ ತಾಯಿ ಅವ್ವ ಅನ್ನ ಊಟ ಮಾಡೋ ತಂಗಿಯವ್ವ.
ಅಕ್ಕ ಬರ್ರಿ, ಪ್ರಸಾದ ಬರ್ರಿ. ಫಸ್ಟ್ ಪ್ರಸಾದ ಅಣ್ಣವ್ರಿ ಇರ್ತಾರ ಅವರು.
ಪ್ಲೇಟ್ ಕೊಡು, ಪ್ಲೇಟ್ ಬಾಬಾ, ಪ್ಲೇಟ್ ಕೊಡು.
ಮೇಡಮ್ ಹಿಂಗ ಹೆಂಗ
ಹಿಂಗ್ ಹೆಂಗ್ ಹೋಗ್ರಮ್ಮ, ಹಿಂಗ್ ಹೋಗ್ರಿ. ಅಲ್ಲಿಂದ ಹಿಂಗ್ ಇಸ್ಕೊಂಡ್ ಬರ್ತಾ ಇದಾರೆ, ಇಲ್ಲಿ ಹೋಗ್ರಿ. ಅಲ್ಲಿ ನೋಡಿ, ಆ ಕಡೆಯಿಂದ ಹೋಗ್ರಿ.
ಒಬ್ಬ ಹ್ಯಾಂಡಿಕ್ಯಾಪ್ ಇದಾರಲ್ಲಿ
ಹೇಳಿ.
ಎಲ್ಲ ಕೊಣ ಕುಡಿಸ ಔಷಧಿ ಇತ್ತ ಕಲ್ ಮೇಲೆ ಜಾಗ ಇರ್ಲಿಲ್ವಾ? ಏ ತಂಗಿ ನೀ ಫಸ್ಟ್ ತಿನ್ನವಾ. ಸುಮ್ಮನೆ ಸುಮ್ಮನೆ ಕೂತಿರ ಯಾರು ತೆಗೀರಿ. ಹ್ಯಾಂಡಿಕ್ಯಾಪ್ ಮಗು ಕೆಳಗೆ ಕೂತಿದೆ, ಸುಮ್ಮನೆ ಕೂತಾರಂತ ಯಾರು ಬ್ಯಾಗ್ ತೆಗೀರಿ. ಯಾರು ಬ್ಯಾಗ್ ಯಾರವ? ಈ ಬ್ಯಾಗ್ ಯಾರವ? ಕೆಳಗಿಡ್ರಿ ಬ್ಯಾಗ್ ತೆಗೀರಿ, ತೆಗಿ ಕೆಳಗೆ.
ಈ ಬ್ಯಾಗ್ ಯಾರ್ದಪ್ಪ? ನೋಡಿ, ನಾಯಿ ಮರಿಗಳಿದ್ರೆ ದಯವಿಟ್ಟು ನಾಯಿ ಮರಿ ಮಕ್ಕಳನ್ನ ಕಡಿತ ನಾವು ಜವಾಬ್ದಾರಲ್ಲ. ನೀವೇ ಬಂದ್ ಜನ ಬಿಸ್ಕೆಟ್ ಹಾಕಿ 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 ನಾಯಿ ಕಡಿಯ ಮಾಡ್ಕೊಂಡ್ರೆ ನೀವೇ. ಈ ಬ್ಯಾಗ್ ತೆಗೀರಿ, ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತಾರೆ. ಬ್ಯಾಗ್ ತೆಗೀರಿ, ಕರ್ಮ ಮೇಲೆ ಮಗುನ, ಆ ಮಗುನ ಕರ್ಕೊಂಬಲ್ಲಿ. ಹ್ಯಾಂಡಿಕ್ಯಾಪ್ ಮಗ ಎಲ್ಲಿದೆ? ಆಮೇಲೆ ಎದ್ದು ತಂಗಿ ಬಾರಯ್ಯ, ನಿಮ್ಗೆ ಚೀಟಿ ಬಿಡಿಸ್ಬೇಕಲ್ಲ ನಾವು, ಬರ್ರಯ್ಯ.